ನಮಸ್ಕಾರ. ಬನ್ನಿರಿ, ಇವತ್ತು ಎಲ್ಲರ ಜೊತೆಗೂ ಸೇರಿ ಎಲ್ಲರೂ ಮಾತಾಡ್ಕೊಳ್ಳೋಣ. ಏನೋ ಒಂದು ಮಾತಾಡೋದಿದೆ, ಬರ್ರಿ ಮಾತಾಡ್ಕೊಳ್ಳೋಣ. ಯಾವ ಟ್ರಾಪಿಕಲ್ಲಿ ನಿಮ್ಮ ಹತ್ರ ಒಂದೊಂದಾಗಿ ಮಾತಾಡ್ಕೊಂತ ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಏನು ಮಾತಾಡಿದ್ರೂ ಎಲ್ಲರೂ ಜಾಣ್ರೆ ಇದ್ದೀವಿ, ಯಾರು ಇಲ್ಲೇನು ದಡ್ರೆ ಯಾರೂ ಇಲ್ಲ. ಇದರಲ್ಲಿ ವಿಚಾರ ಮಾಡ್ಕೊಂತ ಹೋಗೋಣ. ಫಸ್ಟ್ ಶ್ರೀರಾಮಂದು ಒಂದು ಹಾಡು ಹೇಳೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಜೈ ಶ್ರೀರಾಮ್. ದಶರಥ ನಂದನ ರಾಮ, ದಶರಥ ನಂದನ ರಾಮ, ದಯಾಸಾಗರ ರಾಮ, ದಯಾಸಾಗರ ರಾಮ, ದಶಮುಖ ಮರ್ದನ ರಾಮ, ದಶಮುಖ ಮರ್ದನ ರಾಮ, ದೈತ್ಯ ಕುಲಾಂತಕ ರಾಮ, ದೈತ್ಯ ಕುಲಾಂತಕ ರಾಮ, ದಶರಥ ನಂದನ ರಾಮ, ದಯಾಸಾಗರ ರಾಮ, ಲಕ್ಷ್ಮಣ ಸೇವಿತ ರಾಮ, ಲಕ್ಷ್ಮಣ ಸೇವಿತ ರಾಮ, ಲಕ್ಷ್ಮಿ ಮನೋಹರ ರಾಮ, ಲಕ್ಷ್ಮಿ ಮನೋಹರ ರಾಮ, ದಶರಥ ನಂದನ ರಾಮ, ದಯಾಸಾಗರ ರಾಮ, ಸೂಕ್ಷ್ಮ ಸ್ವರೂಪ ರಾಮ, ಸೂಕ್ಷ್ಮ ಸ್ವರೂಪ ರಾಮ, ಸುಂದರ ವದನ ರಾಮ, ಸುಂದರ ವದನ ರಾಮ, ದಶರಥ ನಂದನ ರಾಮ, ದಯಾಸಾಗರ ರಾಮ, ದಶರಥ ನಂದನ ರಾಮ, ದಯಾಸಾಗರ ರಾಮ. ಜೈ ಶ್ರೀರಾಮ್. ಈಗ ದುಡ್ಡು ಉಳಿಸೋದು ಹೇಗೆ ಅಂತ ಯಾವಾಗಲೂ ಕೇಳ್ತಾ ಇರ್ತೀರಿ. ದುಡ್ಡು ಉಳಿಸೋವಷ್ಟು ಜಾಣೆ ನಾನು ಅಲ್ವೇನ ಗೊತ್ತಾಗ್ತಾ ಇಲ್ಲ, ಅಷ್ಟು ಜಾಣೆ ನಾನು ಅಲ್ಲ ಅಂತ ಅನಿಸ್ತಾ ಇದೆ. ದುಡ್ಡು ಉಳಿಸ್ಬೇಕು ಅಂದರೆ ಫಸ್ಟ್ ದುಡ್ಡು ಇರಬೇಕಲ್ವ ನಮ್ಮ ಹತ್ರ. ಹಂಗಾಗಿ ದುಡ್ಡು ಇರಬೇಕು ಅಂದರೆ ಲಕ್ಷ ಥರ ಗಂಡ, ಲಕ್ಷ ಥರ ಮಗ. ಏ ಮಗ ಗಂಡ ದುಡಿದ್ರೆ ನಮ್ಮ ಕೈ ದುಡ್ಡಲ್ವಾ? ಕೆಲವ್ರು ಹೆಣ್ಮಕ್ಳು ದುಡಿತೀರಿ, ಕೆಲವರು ನಿಮ್ಮ ಮನೆಯವರು ದುಡಿತಿರ್ತಾರೆ, ನಿಮ್ಮ ಮಕ್ಕಳು ದುಡಿತಿರ್ತಾರೆ. ಕೆಲವರು ತುಂಬ ಕಷ್ಟದಲ್ಲಿ ಇರ್ತೀವಿ, ಚಿಕ್ಕ ಪುಟ್ಟ ಮಕ್ಕಳನ್ನ ಓದಿಸ್ತಿರ್ತೀವಿ. ಚಿಕ್ಕ ಪುಟ್ಟ ಮಕ್ಕಳನ್ನ ಓದಿಸುವಾಗ ಯಾರ ಕೈಯಾಗೂ ದುಡ್ಡು ಉಳಿತಾಯ ಮಾಡೋಕ್ಕಾಗಲ್ಲ. ಸಾಮಾನ್ಯ ಹಿರಿಯಕ್ರದ್ದು ಆಸ್ತಿ ಅಡವು, ಹಿರೀಕರು ಮಾಡಿದ ಜಮೀನು, ತೋಟನೋ, ದುಡ್ಡು, ಬಂಗಾರನೋ ಕೆಲವ್ರ ಮನೆಯಲ್ಲಿ ಮಾಡ್ತಾರೆ, ಮಾಡಿರ್ತಾರೆ ದೊಡ್ಡವರು. ತಲೆಮಾರಿಂದ ಮಾಡಿದ್ದು ಅಡವು ಆಸ್ತಿ ಇರೋರು ನಿಜವಾಗೂ ಸುಖವಾಗೇ ಇರ್ತಾರೆ. ಸುಖವಾಗಿರ್ತಾರೆ ಅಂದರೆ ಅವ್ರು ಕೂಡ ಕುಂತು ತಿನ್ನೋಕ್ಕಾಗಲ್ಲ. ಕುಂತು ತಿನ್ನೋಕ್ಕೆ ಯಾಕಾಗಲ್ಲ ಅಂದರೆ ಇರೋದನ್ನು ಉಳಿಸ್ಕೋಬೇಕು. ಅವ್ರು ಮಾಡೋಗಿದ್ದನ್ನು ಉಳಿಸ್ಕೋಬೇಕಂದ್ರೆ ಅದರಲ್ಲಿ ಬರೋದು ದುಡಿದು ತಿಂದೇ ಜೀವನ ನಡೆಸ್ಕೊಂಡು ಹೋಗ್ಬೇಕು. ದುಡಿದು ಅದರಲ್ಲಿ ಬರೋ ಲಾಭದಲ್ಲೇ ಮಕ್ಕಳನ್ನ ಓದಿಸ್ಬೇಕು. ಅದರಲ್ಲಿ ಮಳೆ ಬೆಳೆ ಎಲ್ಲ ಚೆನ್ನಾಗಿದ್ದರೆ ಚೆನ್ನಾಗೇ ನಡೆಯುತ್ತೆ, ಇಲ್ಲಾಂದ್ರೆ ಸ್ವಲ್ಪ ಕಷ್ಟ. ಆದರೂ ಕೂಡ ಹಿರೀಕರು ಮಾಡಿದ್ದು ಉಳಿಸ್ಕೋಬೇಕಂದ್ರೆ ಅದರಲ್ಲಿ ಬರೋದನ್ನೇ ಊಟ ಮಾಡ್ಕೊಂಡು, ಅದರಲ್ಲಿ ಬರೋದನ್ನೇ ಮಕ್ಕಳನ್ನ ಓದಿಸ್ಕೊಂಡು, ಅದರಲ್ಲಿ ಬರೋದನ್ನೇ ರೈತಾಪಿ ಜನ ಅವರು ಕೂಲಿಗೆ ಬರೋ ಜನ ಎಲ್ಲ ಅವ್ರ ಮಕ್ಕಳಿದ್ದಂಗೆ ಅವ್ರಿಗೆಲ್ಲ ಊಟ ಕೊಟ್ಕೊಂಡು, ದನ ಕರ ಎಮ್ಮೆ ಮೇಯಿಸೋ ಆಳುಗಳಿಗೆ ಊಟ ಕೊಟ್ಕೊಂಡು, ಆಳು ಮಕ್ಕಳು ಅಂತ ಹೇಳ್ತೀವಿ ನಾವು ಆ ಕಾಲಕ್ಕೆ. ಈಗಲೂ ಕೆಲಸ ಮಾಡೋರಿಗೆ ಆಳುಗಳು ಅನ್ನಲ್ಲ, ಆಳು ಮಕ್ಕಳು. ಇವತ್ತು ಹೊಲಕ್ಕೆ ಕೆಲ್ಸಕ್ಕೆ ಬರ್ತಾಯಿದಾರೆ, ಅವ್ರಿಗೆಲ್ಲ ಊಟಕ್ಕೆ ಕೊಯ್ಬೇಕಂತೀವಿ ಹೊರತು ಕೂಲಿಯರ್ಗೆ ಉಣ್ಣಕ್ಕೆ ಕೊಯ್ಬೇಕು. ನೀವು ದುಡ್ಕೊಂಬಂದು ರೂಪಾಯಿಗೆ ರೂಪಾಯಿನೂ ಕೊಡ್ರಿ ಅಂತ ನಾನು ಹೇಳಿಲ್ಲ, ನಿಮ್ಮ ಖರ್ಚಿಗೆ ನಾಲ್ಕಣಿ ಇಟ್ಕೊಡ್ರಿ. ಅದರ ಅರ್ಥ ನಿಮಗಾಗುತ್ತೆ ನಾಲ್ಕಣಿ ಅಂದರೆ. ಇನ್ನು ಹನ್ನೆರಡು ಅಣಿ ನಿಮ್ಮ ಯಜಮಾನಿ ಕೈಲಿ ಕೊಟ್ಟು ಮನೆ ಜವಾಬ್ದಾರಿ ಅಮ್ಮನ ಕೈಲೋ ಯಜಮಾನಿ ಕೈಲೋ ಯಾರು ಮನೆ ನಡೆಸ್ತಾರೋ ಅವ್ರ ಕೈಲಿ ಕೊಟ್ಟರೆ ಅವಳು ಮನೇನ ತೂಗಿಸ್ಕೊಂಡು ಹೋಗ್ತಾಳೆ. ಆ ಹನ್ನೆರಡು ಅಣಿನಲ್ಲಿ ಅಳದು ತೂಗಿ ತೂಗಿಸ್ಕೊಂಡೋಗೋ ತುಂಬ ಕಷ್ಟ ಐತೆ ಕಣ್ರಪ್ಪ, ತುಂಬ ಕಷ್ಟ ಐತೆ. ತುಂಬ ಜವಾಬ್ದಾರಿಯಿಂದ ಮಾಡಿದರೆ ಮಾತ್ರ ಮನೆ ನಡೀತವೆ, ಇಲ್ಲಾಂದರೆ ಮನೆ ನಡೆಯಲ್ಲ ಕಣ್ರಪ್ಪ. ಕಷ್ಟ ಐತೆ, ಎಲ್ಲಾದು ರೇಟ್ ಐತೆ, ಯಾವುದು ತಗೊಳಂಗಿಲ್ಲ. ನಡುವೆ ನಡುವೆ ಮಕ್ಳು ಖರ್ಚು ಬರ್ತವೆ, ಮಕ್ಳಿಗೆ ಕಷ್ಟ ಬರ್ತವೆ, ಆಸ್ಪತ್ರೆದ ಖರ್ಚಿರುತ್ತೆ, ಇದೆಲ್ಲ ತೂಗಿಸ್ಕೊಂಡು ಹೋಗ್ಬೇಕು. ಸಾಲ ಇಲ್ದಂಗೆ ತೂಗಿಸ್ಕೊಂಡು ಹೋಗ್ಬೇಕು ಅಂದರೆ ನಾಲ್ಕಣಿ ಉಣಸೋ ಉಳಿಸೋದನ್ನು ಈಗ ನನ್ನ ಹೆಣ್ಮಕ್ಳ ಕಡೆ ಹೋಗೋಣ, ನನ್ನ ಅಕ್ಕ ತಂಗಿಯರ ಕಡೆ ಹೋಗೋಣ. ನಾಲ್ಕಣಿ ಉಳಿಸೋದು ಅಂದರೆ ನನ್ನ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ, ಎಷ್ಟೇ ಕಷ್ಟ ಬರಲಿ, ಎಷ್ಟೇ ಖರ್ಚಿರಲಿ, ನಾಲ್ಕಣಿ ಉಳ್ಸೋಕೆ ನಿಮಗೆ ಕೈಗಾಗಿಲ್ಲ ಅಂದರೆ ನಿಮ್ಮ ಗಂಡ ಹನ್ನೆರಡು ಅಣಿ ನಿಮಗೆ ತಂದು ಕೊಟ್ಟಾರೆ, ಆ ಹನ್ನೆರಡು ಅಣಿನಲ್ಲಿ ನಾಲ್ಕಣಿ ನೀವು ಉಳಿಸ್ಲೇಬೇಕಂದ್ರೆ ಒಂದು ಕೆಲಸ ಮಾಡಿ. ಹೋದ ತಿಂಗಳು ರೇಷನ್ ತಂದಿರ್ತೀರಿ, ಅದರಲ್ಲಿ ಎಲ್ಲದು ಖಾಲಿಯಾಗಿರಲ್ಲ.
ಎಣ್ಣೆ ತರ್ತೀವಿ, ಎಲ್ಲದೂ ಖಾಲಿಯಾಗಲ್ಲ. ರೇಷನ್ ಅಂದರೆ ಮನೆದೆಲ್ಲ ಬಂತು, ಎಲ್ಲದೂ ಖಾಲಿಯಾಗಿರಲ್ಲ. ನೀವು ನೋಡ್ಕೊಳ್ರಿ, ನಿಮ್ಮ ಕೈ, ನಿಮ್ಮ ಡಬ್ಬ, ನಿಮ್ಮ ಅಡುಗೆ ಮನೆ, ನಿಮ್ಮ ಅರಮನೆ ಎಲ್ಲದೂ ನಿಮಗೆ ಗೊತ್ತು. ಯಾವುದಿರುತ್ತೆ ಅದನ್ನು ತಗೊಂಬರ್ರಿ. ಇನ್ನೊಂದು ಥರದ್ರಲ್ಲಿ ನಾಲ್ಕಣಿ ಉಳಿಯುತ್ತೆ. ಹಾಲು ಹಾಕ್ಸ್ಕೊಳ್ತೀರಿ, ಒಂದು ಲೀಟ್ರ್ ಹಾಕ್ಸ್ಕೊಳ್ಳೋರಿದ್ದೀರಿ, ಅರ್ಧ ಲೀಟ್ರ್ ಹಾಕ್ಸ್ಕೊಳ್ಳೋರಿದ್ದೀರಿ, ಕಾಲು ಲೀಟ್ರ್ ಹಾಕ್ಸ್ಕೊಳ್ಳೋರಿದ್ದೀರಿ, ಐದು ಲೀಟ್ರ್ ಹತ್ತು ಲೀಟ್ರ್ ಹಾಕ್ಸ್ಕೊಳ್ಳೋರಿದ್ದೀರಿ. ಹತ್ತು ಲೀಟ್ರು, ಐದು ಲೀಟ್ರು, ಎರಡು ಲೀಟ್ರು ಹಾಕ್ಸ್ಕೊಳ್ಳೋರಿಗೆ ಉಳಿತಾಯ ಬೇಕಾಗಿಲ್ಲ. ಯಾಕೆ ಗೊತ್ತಾ? ಈಗ ನಾನು ಹೇಳೋದ್ರಲ್ಲೇ ಗೊತ್ತಾಯ್ತು, ಅವ್ರ ಹಿರೀಕರು ಅವ್ರಿಗೆ ಮಾಡಿಟ್ಟಾರೆ. ಅವ್ರ ಹಿರೀಕರು ಮಾಡಿದ್ದವ್ರಿಗೆ ಚಂದಾಗೆ ಉಳಿತಾಯ, ಅವ್ರ ಹಿರೀಕರು ಉಳಿತಾಯ ಮಾಡಿದ್ದವ್ರಿಗೆ ಚಂದ ಬಾಳಕ್ಕೆ ಅವರು ಒಂದು ಗಂಟನ್ನು ಸಂಪಾದನೆ ಮಾಡಿಟ್ಟೋಗ್ಯಾರೆ. ಹಂಗಾಗಿ ಅವರು ಐದು ಲೀಟ್ರ್ ಹಾಕ್ಸ್ಕೊಳ್ತಾರೆ, ಹತ್ತು ಲೀಟ್ರ್ ಹಾಕ್ಸ್ಕೊಳ್ತಾರೆ, ಸುಖದಿಂದ ಬಾಳ್ತಾರೆ. ನಾವು ಮಿಡ್ಲ್ ಕ್ಲಾಸಲ್ಲಿರೋರು ನಾವು ಮಾಡಲೇಬೇಕಲ್ವ? ನಾವು ಮಾಡಬೇಕಂದ್ರೆ ನಮ್ಮ ಉಳಿತಾಯ ನಮ್ಮ ಕೈಲೇ ಇರಬೇಕು. ತುಂಬ ಬಿಗಿಯಾಗಿ ಉಳಿತ ಹಂಗಂತ ಜುಪ್ಪಣತನ ಮಾಡಿ ಹೊಟ್ಟೆ ಒಣಗಿಸ್ಬೇಡ್ರಿ, ಗಂಡ ಮಕ್ಕಳದು ಒಣಗಿಸ್ಬೇಡ್ರಿ, ನೀವೂ ಒಣಗಬೇಡ್ರಿ. ಹೊಟ್ಟೆ ಒಣಗಿಸ್ಬೇಡ್ರಿ ಅಂದರೆ ನಿಮಗೆ ಅರ್ಥ ಆಗುತ್ತೆ. ಇರೋದ್ರಲ್ಲೇ ಉಳಿಸ್ಬೇಕಂದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಇದನ್ನು ಪಬ್ಲಿಕ್ಕಾಗಿ ನಿಮಗೇನು ಹೇಳೋದು ಬೇಡ, ಯಾಕೆ ಗೊತ್ತಾ? ನಿಮ್ಮ ಗಂಡು ಮಕ್ಕಳಿಗೆ ಗೊತ್ತಾಗುತ್ತೆ. ಇರೋದ್ರಲ್ಲೇ ಉಳಿಸ್ಬೇಕು, ನಿಮಗೆ ಗೊತ್ತಿದೆ, ಎಷ್ಟೋ ಜನಕ್ಕೆ ಗೊತ್ತಿದೆ ಹೆಂಗೆ ಉಳಿಸ್ಬೇಕು ಅಂತ. ಉಳಿಸ್ರಿ. ಮೊದ್ಲಂತ ದಡ್ರ ಕಾಲ ನಮ್ಮ ಕಾಲ ಅಲ್ಲ. ಮೊದಲು ಸಾಸಿವೆ ಡಬ್ಬದಲ್ಲಿ, ಬೇಳೆ ಡಬ್ಬದಲ್ಲಿ, ಅಕ್ಕಿ ಡಬ್ಬದಲ್ಲಿ ಹತ್ತು ರೂಪಾಯಿ ಐದು ರೂಪಾಯಿ ಬಚ್ಚಿಟ್ಕೊಳ್ತಿದ್ವಿ. ಈಗ ಅಂಥ ಕಾಲ ಅಲ್ಲ, ಎಲ್ರಿಗೂ ಅಕೌಂಟಿದೆ, ಎಲ್ಲರ ಕೈಯಲ್ಲೂ ದುಡ್ಡಾಡುತ್ತೆ, ಎಲ್ರಿಗೂ ಏನೋ ಒಂದು ಗೌರ್ಮೆಂಟಿಂದ ಸ್ವಲ್ಪ ದುಡ್ಡು ಬರ ಬರ್ತವೆ, ಬೇರೆ ಇನ್ನೊಂದು ಕಡೆ ಎಲ್ಲೋ ದುಡ್ಡು ಬರ್ತವೆ. ಇದೆಲ್ಲ ದುಡ್ಡಿದೆ. ನಾಲ್ಕಾಣಿ ಉಳಿತಾಯ ಅಂದರೆ ನಾಲ್ಕಾಣಿನೇ ಅಲ್ಲ. ನಿಮ್ಮ ಭವಿಷ್ಯಕ್ಕೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ, ಅವ್ರ ಮದುವೆಗೋಸ್ಕರ ತುಂಬ ಕೈ ಚಾಚ್ಕೊಂಡು ತುಂಬ ಕಷ್ಟಪಡೋದಕ್ಕಿಂತ ಸ್ವಲ್ಪ ಉಳಿತಾಯ ಮಾಡ್ಕೊಳ್ರಿ, ಸ್ವಲ್ಪ ಉಳಿತಾಯ ಮಾಡ್ಕೊಳ್ರಿ. ಅದು ನಿಮ್ಮ ಭವಿಷ್ಯದಲ್ಲಿ ತುಂಬ ಉಪಕಾರ ಆಗುತ್ತೆ. ಇನ್ನೊಬ್ರ ಕೈ ಮುಂದೆ ಕೈ ಚಾಚದಂಗೆ, ಇನ್ನೊಬ್ರ ಮುಂದೆ ಬೇಡದಂಗೆ ಮಕ್ಕಳ ಮದುವೆನ, ಮಕ್ಕಳದ್ದು ಎಜುಕೇಷನ್ನ ಮುಗಿಸ್ಬೋದು. ನಮಗೇನಿದೆ ಅಷ್ಟೇ, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋ ಆಸೆನ ತುಂಬ ದಿನದಿಂದ ತಾಯಿ ತಂದೆ ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತೀವಿ. ಇದಕ್ಕೋಸ್ಕರ ಒಂದು ನಾಲ್ಕಣೆ ಉಳಿತಾಯ ಮಾಡ್ಕೊಳ್ರಿ. ಓದೋ ಮಕ್ಕಳು ಚಿಕ್ಕವರಿಂದ ಹೇಳ್ತೀನಿ, ನಿಮಗೆ ಯಾವಾಗ ಬುದ್ಧಿ ಅಂತ ಅಕ್ಷರ ಕಲಿಯೋ ಬುದ್ಧಿ ಬರುತ್ತೋ ತುಂಬ ಜಾಗ್ರತೆ ಓದ್ರಿ ನನ್ನ ಮಕ್ಕಳ, ತುಂಬ ಜಾಣರಾಗ್ರಿ. ಬರೀ ಓದೋದೇ ಒಂದು ಅಭ್ಯಾಸ ಅಲ್ಲ, ಅಮ್ಮನ ಕಡೆ ಗಮನ ಕೊಡ್ರಿ, ಅಪ್ಪನ ಕಡೆ ಗಮನ ಕೊಡ್ರಿ, ಒಳಗೆ ಯೋಚನೆ ಮಾಡಿರಿ. ಅಮ್ಮ ಏನು ಹೇಳ್ತಾ ಇದ್ರು ಅಪ್ಪನಿಗೆ, ನಿಮ್ಮ ಮೆದುಳಿಗೆ ತಗೊಳ್ರಿ. ಯಾಕೆ ಗೊತ್ತಾ, ಅಮ್ಮ ರಾತ್ರಿ ಮಾಡಲಿಕ್ಕೆ ಅನ್ನಕ್ಕೆ ಅಕ್ಕಿ ಇಲ್ಲ ಅಂತ ಒಂದು ಮನೆಯಲ್ಲಿ ಹೇಳ್ತಾಳೆ. ಅಮ್ಮ ಇನ್ನೊಂದು ಮನೆಯಲ್ಲಿ ನಾನು ಅಡುಗೆ ಮಾಡಿ ಮಾಡಿ ಸಾಕಾಗಿತ್ತು, ನಾನು ಮಾಡಲ್ಲ ಅಂತ ಒಬ್ಬರ ಮನೇಲಿ ಅಮ್ಮ ಹೇಳ್ತಾಳೆ. ಇನ್ನೊಬ್ಬರ ಮನೆಯಲ್ಲಿ ಈಗ ಮಾತ್ರ ಮಕ್ಕಳಿಗೆ ಗಂಜಿ ಕೊಟ್ಟಿನಿ, ಮಧ್ಯಾಹ್ನ ಊಟಕ್ಕೆ ನಾನು ಏನು ಕೊಡಲಿ ಅಂತ ಅಪ್ಪನ ಹತ್ರ ಹೇಳು. ಬುದ್ಧಿ ಇರೋ ಮಕ್ಕಳು ಇವೆಲ್ಲ ಆಲಿಸ್ರಿ ನನ್ನ ಮಕ್ಕಳ, ಆಲಿಸಿ ನೀವು ದುಡಿಬೇಕಂತ ಹೇಳಲ್ಲ ನಾನು. ನಿಮ್ಮದು ಒಂದೇ ಗುರಿ, ಈ ಅಕ್ಕಿ ಗಂಜಿ ಕಷ್ಟನ ನೀವು ದುಡಿಯೋ ಕಾಲಕ್ಕೆ ನೀಗಿಸ್ಬೇಕು. ಈ ಗಂಜಿ ಕುಡಿಸಿ ನಿಮಗೆ ಅವರು ಗಂಜಿ ಕುಡಿದು ನಿಮ್ಮನ್ನು ಓದಿಸ್ತಾರೆ. ಮಕ್ಕಳಿದ್ದೀರಲ್ಲ, ಮಕ್ಕಳನ್ನ ಓದಿಸುವಾಗ ಫಸ್ಟ್ ಮಕ್ಕಳನ್ನ ಓದಿಸುವಾಗ ಅದಕ್ಕಿಂತ ಮುಂಚೆ ನಾವು ಎಲ್ಲ ಹುಟ್ಟಿರ್ತೀವಿ, ನಮ್ಮ ಯಜಮಾನ ಎಲ್ಲ ಹುಟ್ಟಿರ್ತಾನೆ. ಎಲ್ಲರೂ ದೊಡ್ಡವರು ಚಿಕ್ಕವರು ನೋಡ್ತಾರೆ, ಮದುವೆ ಮಾಡ್ತಾರೆ. ಹಿರಿಯರು ಗುರುಗಳೆಲ್ಲ ಆಶೀರ್ವಾದ ಮಾಡಿ ನಮ್ಮನ್ನು ಮದುವೆ ಮಾಡಿ ಕಳಿಸ್ತಾರೆ. ನಮ್ಮ ಗಂಡ ನೌಕರಿಲೂ ಇರ್ಬೋದು, ನಮ್ಮ ಗಂಡ ರೈತರನ್ನೂ ಆಗಿರ್ಬೋದು, ಕೂಲಿಕಾರನೂ ಆಗಿರ್ಬೋದು, ಗಾರೆ ಕೆಲಸದವರು ಆಗಿರ್ಬೋದು. ದುಡ್ಡು ಉಳಿತಾಯಕ್ಕೆ ಮುಂಚೆ ಒಂದು ಬದುಕಿದೆ. ಆ ಬದುಕನ್ನ ನಾವು ಪೂರ್ಣ ಆ ಬದುಕನ್ನ ಅರ್ಥ ಮಾಡ್ಕೊಳ್ಳೋಣ. ಕೂಲಿಕಾರ ಆದರೆ ಅವತ್ತಿಂದ ಅವತ್ತು ತರ್ತಾನೆ, ಆದರೆ ಅವತ್ತಿಂದ ಅವತ್ತು ತರೋರು ತುಂಬ ಕಡಿಮೆ. ನನ್ನ ಮಕ್ಕಳ ಯಾವತ್ತು ಗಂಡು ಮಕ್ಕಳಿಗೆ ಏನು ಹೇಳಿಲ್ಲ ಅಂತ ತಿಳ್ಕೊಬೇಡ್ರಪ್ಪ. ಫಸ್ಟ್ ಇವತ್ತು ನಿಮ್ಮದೇ ಚಾಲೂ ಮಾಡ್ತೀನಿ, ನಿಮ್ಮದೇ ಶುರು ಮಾಡ್ತೀನಿ. ಯಾಕೆ ಗೊತ್ತಾ, ಕೂಲಿ ಮಾಡೋಕ್ಕೆ ಹೋಗ್ತಿರೋ, ರೈತ ಬಿ ಕೆಲಸ ಮಾಡೋಕ್ಕೆ ಹೋಗ್ತಿರೋ, ಆಫೀಸಲ್ಲಿ ನೌಕರಿ ಮಾಡೋಕ್ಕೆ ಹೋಗ್ತಿರೋ, ಟೀಚರ್ ಇದ್ದೀರೋ, ಹಮಲ್ದಾರ್ ಇದ್ದೀರೋ, ಆಫೀಸರ್ ಇದ್ದೀರೋ ಗೊತ್ತಿಲ್ಲ. ನಿಮಗೆ ಬೇಡ್ಕೊಳ್ಳೋದಿಷ್ಟೇ, ನನಗೆ ಮಗ, ಗಂಡ, ಮಕ್ಕಳು, ಮೊಮ್ಮಗ ಕೂಡ ಡಾಕ್ಟ್ರ್ ಹೋಗ್ತದಾನೆ. ನಾನು ನಿಮ್ಮನ್ನು ಕೇ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ಯಾರಿಗೂ ಏನೋ ನೀವು ದಾನ ಧರ್ಮ ಮಾಡೋ ಬುದ್ಧಿ ದೇವ್ರು ನಿಮಗೆ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ನಿಮ್ಮ ಮನೇನ ನೀವು ಸಾಕ್ಕೊಳ್ರಿ. ನಿಮ್ಮ ಮನೆ ಅಂದರೆ ನಿನ್ನ ಕುಟುಂಬ, ನಿನ್ನ ಹೆಂಡ್ತಿ, ನಿನ್ನ ಮಕ್ಕಳು. ನಿನ್ನ ಮನೆಯಲ್ಲಿದ್ದರೆ ತಾಯಿ ತಂದೆ ಇದ್ದರೆ ತಾಯಿ ತಂದೆ, ಅಕ್ಕ ತಂಗಿದ್ರೆ ಎಲ್ಲರೂ ಕೂಡ ಕುಟುಂಬದಲ್ಲೇ ಹುಟ್ಟಿರ್ತೀವಪ್ಪ. ಅಪ್ಪ ಅಮ್ಮ ಇಲ್ಲದೆ ಯಾರೂ ಹುಟ್ಟಿರಲ್ಲ. ಅಕ್ಕ ತಂಗಿ ಇರೋರ್ಗೆ ಇರ್ತಾರೆ, ಇಲ್ದವ್ರಿಗೆಲ್ಲ ಅಣ್ಣ ತಮ್ಮ ಅಕ್ಕ ತಂಗಿ. ಫಸ್ಟ್ ನಿಮ್ಮ ಬದುಕನ್ನು ನೀವು ಸುಧಾರಿಸ್ಕೊಳ್ರಿ. ನಾನು ಇದನ್ನೇ ಕೇಳೋದು, ನಿಮ್ಮ ಬದುಕನ್ನು ನೀವು ಸುಧಾರಿಸ್ಕೊಂಡ್ರೆ ಇನ್ನೊಬ್ರು ನೋಡ್ಬೋದು ನಾವು ಅಷ್ಟೇ. ಅದಕ್ಕೆ ನೀವುಗಳು ಎಲ್ಲೇ ದುಡಿದ್ರು ನಿಮ್ಮ ನಿಮಗೆ ಅಂತ ಒಂದು ಖರ್ಚಿದೆ ಅಂತಂದ್ರೂ ನನ್ನ ಮಕ್ಕಳ ಗಂಡು ಮಕ್ಳಿಗೆ ಹೇಳ್ತಾ ಇದ್ದೀನಿ, ನಾ ನಿಮಗೆ ಸ್ವತಂತ್ರ ಇದೆ ಇಲ್ಲ ಅನ್ನಲ್ಲ, ಹಾಗಂತ ನಿಮ್ಮ ಹೆಂಡ್ತಿಯವ್ರ ಸ್ವತಂತ್ರ ಮರಿಬೇಡ್ರಪ್ಪ. ಸ್ವತಂತ್ರಕ್ಕಿಂತ ಈ ಅದಕ್ಕಿಂತ ನೀವು ಕೂಡ ಬದುಕೇ ಸ್ವತಂತ್ರ ಅವ್ರಿಗೆ. ನಿಮಗೆ ಅಂತ ನಾಲ್ಕಾಣಿ ದುಡ್ದದ್ರಲ್ಲಿ ಖರ್ಚು ಮಾಡಿರೋನು, ನಾಲ್ಕಾಣಿ ಮಕ್ಕಳ ಖರ್ಚು, ನಾಲ್ಕಾಣಿ ಸಂಸಾರದ ಖರ್ಚು, ನಾಲ್ಕಾಣಿ ತಂದೆ ತಾಯಿ ಅಕ್ಕ ತಂಗಿಯರ ಆರೋಗ್ಯದ ಖರ್ಚು ಎಲ್ಲ ಇರುತ್ತೆ ನಿಮಗೆ. ನಿಮ್ಮ ತಲೆ ಮೇಲೆ ನಿಮ್ಮ ಹೆಗಲ ಮೇಲೆ ತುಂಬ ಭಾರ ಇದೆ. ಆ ಭಾರನ ಯೋಚನೆ ಮಾಡಿ ನೀವು ದುಡ್ದದ್ದನ್ನು ಹನ್ನೆರಡು ಅಣಿನಾದರೂ ಮನೆಗೆ ತಗೊಂಡು ಬರ್ರಪ್ಪ, ಮನೆಗೆ ತಗೊಂಬರ್ರಿ. ನಿಮ್ಮ ಹೆಂಡ್ತಿನೇ ನಿಮ್ಮ ಮನೆ ಯಜಮಾನಿ. ಅಮ್ಮ ಅಪ್ಪ ನಡೆಸ್ತಾ ಇದ್ದರೆ, ನೀವು ಚಿಕ್ಕವರಿದ್ದರೆ ಅವ್ರು ನಡೆಸ್ಕೊಂಡು ಹೋಗ್ಬಿಡ್ತಾರೆ. ನೀವು ಎಂಟಣಿ ಖರ್ಚು ಮಾಡಿರೋ ಅಪ್ಪ ಅಮ್ಮ ನಡೆಸೋ ತನಕ ನಿಮ್ಗೆ ಹೆಗಲ ಮೇಲೆ ಭಾರ ಬೀಳಲ್ಲ. ಅಪ್ಪ ಅಮ್ಮ ಮೆತ್ತಗಾಗಿ ಅವರು ನಮ್ಮ ಕೈಲಿ ಆಗಲ್ಲಪ್ಪ, ನಾವಿನ್ನು ಮನೇಲಿ ಆರಾಮಾಗಿರ್ಬೇಕು ಅಂದ್ಕೊಂಡಿವಿ ರಿಟೈರ್ಡ್ ವಯಸ್ಸು ಅಂತ ಅವ್ರು ಕುಂತಾಗ ಭಾರ ಎಲ್ಲ ನಿಮ್ಮ ಮೇಲೆ ಇರುತ್ತೆ. ಲಕ್ಷ ದುಡಿಯೋರ್ಗು ದೊಡ್ಡ ಭಾರ, ಕೋಟಿ ದುಡಿಯೋರ್ಗೂ ಭಾರ, ದಿನಕೂಲಿ ಮಾಡೋರ್ಗೆ ಅವ್ರ ಭಾರ ಅವ್ರಿಗೆ. ದೊಡ್ಡದಾಗಿ ದುಡಿಯೋರಿಗೆ ದೊಡ್ಡ ಖರ್ಚಿರುತ್ತೆ, ಚಿಕ್ಕದಾಗಿ ದುಡಿಯೋರಿಗೆ ಚಿಕ್ಕ ಖರ್ಚಿರುತ್ತೆ ನನ್ನ ಮಕ್ಕಳ. ಹಂಗಂತ ನಿಮ್ಮ ನಿಮ್ಮ ಖರ್ಚು, ನಿಮ್ಮ ನಿಮ್ಮ ಹೆಗ್ಲ ಮೇಗಳ ಜವಾಬ್ದಾರಿನ ನೀವು ಮರಿಬೇಡ್ರಿ ಕಣಪ್ಪ. ಫಸ್ಟ್ ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ, ನೀವು ದುಡ್ಕೊಂಬಂದು ಒಂದು ರೂಪಾಯಿ ಕೊಟ್ಟರೆ ಅಲ್ಲಿ ನಾಲ್ಕಾಣೆ ಉಳ್ಸೋದನ್ನು ನಿಮ್ಮ ಹೆಂಡ್ತಿ ತುಂಬ ಜಾಣೆಯಾಗಿ ಮಾಡ್ತಾಳೆ, ತುಂಬ ಜಾಣೆಯಾಗಿರ್ತಾಳೆ. ವಿಚಾರ ಮಾಡಬೇಡಿ. ಹೇಗಿದ್ದು ಎಲ್ಲ ನಡೆಸ್ಕೊಂಡು ಭಗವಂತ ಇದ್ದಾನೆ. ನಮ್ಮ ಕೈ ಮೀರಿದ್ದನ್ನು ಆಲೋಚನೆ ಮಾಡೋಕ್ಕೆ ನಮ್ಮ ತಲೆಯಲ್ಲೂ ವಿಷಯ ಇರಲ್ಲ. ಕೈ ಮೀರಿದ್ದನ್ನು ತುಂಬ ಆಲೋಚನೆನೂ ಮಾಡಬೇಡ್ರಿ. ಆ ಪರಮಾತ್ಮಗೆ ಬಿಟ್ಟು ಬಿಡೋಣ. ನಮ್ಮ ಕೈ ಮೀರಿದ್ದನ್ನ ದಾರಿ ತೋರಿಸ್ತಾನೆ. ನಮ್ಮನ್ನು ಬಿಟ್ಟರೆ ಯಾವ ಪ್ರಾಣಿ ಪಕ್ಷಿ, ಹಸು ಕರು ಕುರಿ ಮೇಕೆ ಕೋಳಿ ಅವ್ರ ಮಕ್ಕಳಿಗೆ, ಅವ್ರ ಗಂಡಗೆ, ಅವ್ರ ಹೆಂಡ್ತಿಗೆ ಅಂತ ದುಡ್ದು ಯಾರಾದರೂ ತಂದಾಕ್ತಾರ? ಇಲ್ಲ. ಅವ್ರಿಗೂ ದಿನ ಊಟ ಸಿಗುತ್ತಲ್ವ, ಊಟ ಸಿಗುತ್ತಲ್ವ. ಪರಮಾತ್ಮ ಇರುವೆ ಎಂಬತ್ತು ಕೋಟಿ ಅಂತ ಹೇಳ್ತಾರೆ ನಾಡು ಭಾಷೆನಲ್ಲಿ. ಆ ಇರುವೆ ಎಂಬತ್ತು ಕೋಟಿಗೂ ಊಟ ಕೊಡ್ತಾನೆ. ನಮಗೆ ಊಟ ಸಿಗಲ್ವ? ಸಿಕ್ಕೇ ಸಿಗುತ್ತೆ. ಏನೋ ಒಂದು ದಾರಿ ತೋರಿಸ್ತಾನೆ ದೇವರು. ನಾವು ಮನುಷ್ಯರಾಗಿ ಹುಟ್ಟೀವಿ, ದುಡ್ದು ತಿನ್ನೋಣ, ದುಡ್ದು ತಿನ್ನೋಣ. ಮನುಷ್ಯರಾಗಿ ಹುಟ್ಟಿದ್ದೀವಿ, ಆ ದುಡಿಮೆಗೂ ಭಗವಂತ ದಾರಿ ತೋರಿಸ್ತಾನೆ. ನಮಗೆ ಕಷ್ಟ ಬಂದಾಗ ಅನ್ನಕ್ಕೂ ದಾರಿ ತೋರಿಸ್ತಾನೆ. ಚಿಂತೆ ಮಾಡಬೇಡ್ರಿ. ನಂದು ತಂದು ಅನ್ನೋದನ್ನು ಬೀದಿಗೆ ಹಾಕ್ಬೇಡ್ರಿ. ನಿಮ್ಮ ಗಂಡನ ಮೇಲೆ ಪ್ರೀತಿ, ನಿಮ್ಮ ಮಕ್ಕಳ ಮೇಲೆ ಪ್ರೀತಿ. ನಿಮ್ಮ ಮಕ್ಕಳನ್ನ ಪ್ರೀತಿ ಮಾಡ್ದಂಗೆ ನಿನ್ನ ಗಂಡನ ಅಪ್ಪ ಅಮ್ಮ ಅವ್ರನ್ನೂ ಪ್ರೀತಿ ಮಾಡಿರ್ತಾರಲ್ವ, ಹೌದಾ ಅಲ್ವಾ? ಇದನ್ನು ಆಲೋಚನೆ ಮಾಡಿರಿ. ಬೇಜಾರು ಮಾಡ್ಕೊಂಡು ನನಗೆ ಬೈಬೇಡ್ರಿ, ಯಾವಾಗಲೂ ಇದನ್ನೇ ಹೇಳ್ತೀನಿ ಅಂತ. ನಿಮ್ಮ ಕಮೆಂಟ್ಸಲ್ಲಿ ಒಂದೊಂದು ಸಾರಿ ಉತ್ತರ ಕೇಳಿದ್ದೀನಿ, ಅಮ್ಮ ನಮಗೆ ಹೇಳ್ತಾರಲ್ಲ ಅತ್ತೆ ಮಾವನ ಹಾಗೆ ಇರಬೇಕಲ್ವ ಅಂತ. ಸತ್ಯವಾದ ಮಾತಮ್ಮ. ಅತ್ತೆ ಮಾವನು ತನ್ನ ಸ್ವಂತ ಹೆಣ್ಮಗಳನ್ನ ಮಾ ಹೊಟ್ಟೆ ಹುಟ್ಟಿದ ಮಗಳನ್ನ ನೋಡ್ದಂಗೆ ನೋಡ್ಬೇಕು ಸೊಸೆ ಇರ್ಬೇಕ್ರಮ್ಮ. ಅತ್ತೆರಾದರ್ಗೆ ಹೇಳ್ತಾ ಇದ್ದೀನಿ, ಖಂಡಿತವಾಗೂ ಸೊಸೆ ಮಗಳಾಗ್ತಾಳೆ. ನೀವು ಫಸ್ಟ್ ಅಮ್ಮರಾಗ್ರಿ. ನೀವು ಅಮ್ಮ ಆಗ ಅಮ್ಮ ಆದ್ರಿ ಅಂತ ಅಂದ ತಕ್ಷಣ ನಿಮ್ಮ ಸೊಸೆ ಮಗಳಾಗ್ತಾಳೆ.
ಆದರೆ ಸ್ವಲ್ಪ ಸಾಧನೆ ಬೇಕು, ತಕ್ಷಣ ಯಾವುದೂ ಆಗಲ್ಲ. ನೀವು ಮಗಳ ಸ್ಥಾನದಲ್ಲಿ ಅವಳನ್ನಿಟ್ಟು ಸ್ವಲ್ಪ ಸಾಧನೆ ಮಾಡಿರಿ, ಸ್ವಲ್ಪ ಕಾಯಿರಿ ತಾಳ್ಮೆಯಿಂದ, ಆಕೆ ಮಗಳಾಗ್ತಾಳೆ. ನೀನು ಅಷ್ಟೇ ಅಮ್ಮ, ಸೊಸೆಗೆ ಹೇಳ್ತಾ ಇದ್ದೀನಿ, ನಿಮ್ಮತ್ತೆ ಅಮ್ಮ ಆದಮೇಲೆ ನಿನ್ನ ಮಗಳಾಗೋದು ಯಾವ ತಪ್ಪು ಇಲ್ಲ, ಮಗಳಾಗಲೇಬೇಕು. ನಮ್ಮ ಮಗಳು ಇನ್ನೊಬ್ಬ ಮನೆಗೆ ಕೊಟ್ಟ ಮನೆಗೆ ಹೋದ್ಮೇಲೆ ನೀನೇ ಅಲ್ವೇ ನಮ್ಮ ನಮ್ಮ ಮನೆ ಮಗಳು, ನೀನೇ ಮಗಳಾಗಬೇಕು, ಅವರೇ ಅಮ್ಮ ಆಗಬೇಕು. ಈ ಥರ ಇದ್ದರೆ ಯಾವ ವೃದ್ಧಾಶ್ರಮಕ್ಕೂ ಅಪ್ಪ ಅಮ್ಮ ಆಗಲಿ ತಾಯಿ ತಂದೆ ಆಗಲಿ ಹೋಗಲ್ಲ. ಕಷ್ಟದಲ್ಲಿ ನಾಲ್ಕಾಣೆ ಉಳಿತಾಯ ಪ್ರತಿಯೊಂದು ಟೈಮಿಗೂ ಆಸರಾಗುತ್ತೆ ಮಕ್ಕಳಿಗೆ ಫೀಸ್ ಕಟ್ಟೋಕ್ಕೆ, ಮನೆಯಲ್ಲಿ ಏನೋ ಇಲ್ದಾಗ ಯಾರೋ ಬಂದಾಗ ತರಿಸ್ಕೊಳ್ಳೋಕ್ಕೆ, ಮಕ್ಕಳಿಗೆ ಕಷ್ಟ ಬಂದರೆ ಆಸ್ಪತ್ರೆಗೆ ಎತ್ಕೊಂಡು ಹೋಗೋಕ್ಕೆ, ಇದಕ್ಕೆ ಮಾತ್ರ ಬೇಕು. ನಾನು ಉಳಿತಾಯ ಮಾಡಿ ಜುಪುಣತನ ಮಾಡಿ ಗಂಟು ಮಾಡಿ ತುಂಬ ಗಂಟು ಸಂಪಾದನೆ ಮಾಡಿರಿ ಅಂತ ಹೇಳ್ತಿಲ್ಲ. ನಮ್ಮ ಕಷ್ಟಕ್ಕೆ ಬರೋಷ್ಟನ್ನು ನಾವು ನಮ್ಮ ಕೈಯಲ್ಲಿರೋದು ಉಳಿಸ್ಕೊಳ್ಳೋಣ. ನಾಳೆಯಿಂದ ಬೇರೆ ವಿಷಯ ಮಾತಾಡೋಣ. ನಮಸ್ಕಾರ. ನೀವೆಲ್ಲರೂ ಈ ಮಾತನ್ನು ಆಲಿಸ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಸರಿ ತಪ್ಪನ್ನು ನಾನು ತುಂಬ ತಿಳಿದವಳಲ್ಲ, ಸರಿ ತಪ್ಪನ್ನು ಕಮೆಂಟ್ಸಲ್ಲಿ ನನಗೂ ಹೇಳ್ರಿ, ನಾನು ತಿದ್ಕೊಳ್ತೀನಿ, ತಿಳ್ಕೊಳ್ತೀನಿ. ಇಷ್ಟು ಮಾತಾಡಿದ್ರಲ್ಲಿ ತಪ್ಪಿರ್ಬೋದು, ಸರಿ ಇರ್ಬೋದು. ನಾನು ನೀವೇನಂದ್ರೂ ಬೇಜಾರಾಗಲ್ಲ, ಏನಂದ್ರೂ ಬೇಜಾರಾಗಲ್ಲ. ಗೊತ್ತಾ, ಕಲಿಯೋಕ್ಕೆ ನನಗೊಂದು ಅವಕಾಶ. ಆಟದಲ್ಲಿ ಗೆದ್ದವ್ರು ಅಷ್ಟೇ ದೊಡ್ಡವರಾಗಲ್ಲ, ಸೋತವರು ದೊಡ್ಡವರೇ. ಯಾಕೊತ್ತ ಗೆದ್ದವ್ರ ಜೊತೆ ಸೋತಿರ್ತಾರೆ. ಗೆದ್ದನು ತುಂಬ ಶಕ್ತಿಶಾಲಿ ಅಂದುವಾಗ ಅಂಥವ್ರ ಜೊತೆ ಸೋತಿರ್ತಾರೆ, ಅವರು ದೊಡ್ಡವ್ರೆ. ಹಂಗೆ ನೀವು ಮಾತ್ರ ಇದೆಲ್ಲ ಕೇಳಿ ದೊಡ್ಡವರಾಗೋದಲ್ಲ, ನೀವು ಹೇಳಿ ತಪ್ಪು ಸರಿ ಕೇಳಿ ನಾನು ಅರ್ಥ ಮಾಡ್ಕೊಂಡ್ರೆ ನನ್ನ ಮನಸ್ಸಿಗೂ ಸಮಾಧಾನ ಅನಿಸುತ್ತೆ. ಅದಕ್ಕೆ ನೀವು ತಪ್ಪು ಸರಿನಾ ಯಾವ ಮುಚ್ಚು ಮರೆ ಇಲ್ಲದ ಕಮೆಂಟಲ್ಲಿ ಹಾಕಿ. ನಮಸ್ಕಾರ.